ಕ್ಷೇತ್ರದ ಶ್ರೀನಿವಾಸ ದೇವರನ್ನು, ಪ್ರಸನ್ನ ಸೋಮೇಶ್ವರನ್ನು, ಅದೇ ಪ್ರಕಾರವಾಗಿ ಮಹಾಗಣಪತಿ ದೇವರನ್ನು ಮನಸ್ಸಲ್ಲಿ ಪ್ರಾರ್ಥಿಸ್ತಾ ಸನ್ನಿಧಾನದಲ್ಲಿ ಶ್ರೀಯುತ Veerendra Heggaderaವರ ನೇತೃತ್ವದಲ್ಲಿ ದೊಡ್ಡ ಸಂಕಲ್ಪವನ್ನು ಸನ್ನಿಧಾನದಲ್ಲಿ ಮಾಡಿದ್ದೇವೆ. ಈ ಸನ್ನಿಧಾನ ಅಂತ ಹೇಳುವಂಥದ್ದು ಶ್ರೀಯುತ ಕಾವಂದರವರ ವಿಶೇಷವಾದ ಆಡಳಿತಕ್ಕೆ ಒಳಪಟ್ಟಿದ್ದು, ಅವರ ಮಾರ್ಗದರ್ಶನದಲ್ಲಿ, ಅವರ ನೇತೃತ್ವದಲ್ಲಿ ಸುಮಾರು 20-21 ವರ್ಷದ ತನಕ ಒಳ್ಳೆ ರೀತಿಯ ನಿತ್ಯ ನೈಮಿತ್ತಿಕಾದಿಗಳು, ವಾರ್ಷಿಕವಾದ ಮಹಾ ಕೆಲಸಗಳೆಲ್ಲ ನಡೀತಾ ಬರ್ತಾ ಇದೆ. ಸದ್ಯದಲ್ಲಿ ಸನ್ನಿಧಾನದಲ್ಲಿರುವಂಥ ಕ್ಷಿದ್ರೇವರ ಅಷ್ಟಬಂಧ ಜೀರ್ಣ ಆದದ್ರಿಂದ ಅದನ್ನು ಅವರಲ್ಲಿ ತಿಳಿಯಪಡಿಸಿದಾಗ ಆದಷ್ಟು ಶೀಘ್ರದಲ್ಲೇ ಒಳ್ಳೆ ರೀತಿಯಲ್ಲಿ ಬ್ರಹ್ಮಕುಂಭಾಭಿಷೇಕವನ್ನು ಮಾಡಿ, ಅಷ್ಟಬಂಧ ಸ್ಥಾಪನಾ ಪೂರ್ವಕ ಬ್ರಹ್ಮಕುಂಭಾಭಿಷೇಕಗಳನ್ನು ಮಾಡಿ ಅಂತ ಈ ಸಮಿತಿಗೆ ಅವರಿಗೆ ಅವರು ಪ್ರೇರಣೆ ಮಾಡಿ ಮಾರ್ಗದರ್ಶನ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸಮಾಲೋಚನಾ ಸಭೆ ನಡೆದಿದೆ. ತುಂಬ ಬಹಳಷ್ಟು ಜನರು ಈ ಒಂದು ಸಭೆಯಲ್ಲಿ ಭಾಗಿಯಾಗಿ ಮುಂದಿನ ಬ್ರಹ್ಮಕುಂಭಾಭಿಷೇಕಕ್ಕೆ ಏನೆಲ್ಲ ನಮ್ಮಿಂದ ಸಹಾಯ ಬೇಕು ಅದನ್ನೆಲ್ಲ ನಾವು ಶಿರಸಾವಹಿಸಿ ಮಾಡ್ತೇವೆ ಅಂತ ಹೇಳುವಂತ ಒಳ್ಳೆಯ ಒಂದು ಭರವಸೆಯನ್ನು ಸಭೆಯಲ್ಲಿ ಕೊಟ್ಟಿದ್ದಾರೆ. ಮಾರ್ಚ್ ತಿಂಗಳ 3ನೇ ತಾರೀಕಿನಿಂದ ಪ್ರಾರಂಭ ಆಗಿ 3, 4, 5, 6 ಅಂತ ಹೇಳುವಂಥ ಈ 4 ದಿವಸದಲ್ಲಿ ದೇವರಿಗೆ ಬೇಕಾದ ರೀತಿಯ ಆ ಬ್ರಹ್ಮಕುಂಭಾಭಿಷೇಕ ವಿಧಿಗಳನ್ನು, ಅದೇ ಪ್ರಕಾರವಾಗಿ 4ನೇ 6ನೇ ದಿವಸದಲ್ಲಿ ದೇವರಿಗೆ ಅಷ್ಟಬಂಧ ಸ್ಥಾಪನೆ, ಹಾಗೆ ಶ್ರೀನಿವಾಸ ದೇವರಿಗೆ 108 25 ಕಲಶ, 20 ದ್ರವ್ಯ ಮಿಳಿತವಾದ ಕಲಶದಿಂದ ಆ ಬ್ರಹ್ಮಕುಂಭಾಭಿಷೇಕ, ಅದೇ ಪ್ರಕಾರವಾಗಿ ಪ್ರಸನ್ನ ಸೋಮೇಶ್ವರ ದೇವರಿಗೆ 109 ಬ್ರಹ್ಮಕುಂಭಾಭಿಷೇಕ ಮಾಡುವಂಥದ್ದು ಸಂಕಲ್ಪಿಸಿಕೊಂಡಿದ್ದೇವೆ. ಆ ದಿನ ಮಹಾ ಅನ್ನ ಸಂತರ್ಪಣೆಯು ನಡೀಲಿಕ್ಕಿದೆ. ಮಾರನೇ ದಿವಸ ಇವರ ಮಂಗಳ ಭಜನಾ ಮಂಗಳೋತ್ಸವ ಸಹ ನಡೀಲಿಕ್ಕಿದೆ. ಹೀಗಾಗಿ ಈ ಒಂದು ಮಹತ್ ಕಾರ್ಯದಲ್ಲಿ ನಾವೆಲ್ಲ ಸೇರಬೇಕು. ಯಾಕಂತ ಕೇಳಿದ್ರೆ ದೇವರ ಕೆಲಸ ಮಾಡುವಂಥದ್ದು ಅದೊಂದು ಪರೋಕ್ಷವಾಗಿ ಪುಣ್ಯ ಸಂಪಾದನೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮಾಡಿದ ಎಲ್ಲ ಕೆಲಸಗಳಿಗೂ ಪುಣ್ಯ ಸಂಪಾದನೆ ಆಗುವಂತ ಒಳ್ಳೆ ಮಾರ್ಗ ಅಂತ ಅರ್ಥ. ಕರ್ತ ಕಾರಯತಶ್ಚೈವ ಪ್ರೇರಕಶ್ಚಾನುಮೋದಕ ಅಂತ ಹೇಳಿದ ಹಾಗೆ ಒಳ್ಳೆ ಕೆಲಸವನ್ನು ಮಾಡಿದವನಿಗೆ, ಹಾಗೆ ಒಳ್ಳೆ ಕೆಲಸವನ್ನು ಮಾಡುವಂತ ಹೇಳಿ ನಮಗೆ ಅನುಮೋದನೆ ಕೊಟ್ಟವನಿಗೆ, ಅಥವಾ ಈ ಒಳ್ಳೆ ಕೆಲಸವನ್ನು ಮಾಡಿದ್ದು ಒಳ್ಳೆದಾಯ್ತು ಅಂತ ಹೇಳುವಂತ ವ್ಯಕ್ತಿಗಳಿಗೂ ಹಾಗೆ ಎಲ್ಲರಿಗೂ ಸಮವಾದ ಪಾಲುಗಳು ಉಂಟು ಅಂತ ಶಾಸ್ತ್ರ ತಿಳಿಸ್ತದೆ. ಹಾಗಾಗಿ ಈ ಒಂದು ಮಹತ್ ಕಾರ್ಯದಲ್ಲಿ ಎಲ್ಲ ಭಕ್ತಜನರು ಆ ದೇವರ ಕೆಲಸದಲ್ಲಿ ಭಾಗಿಯಾಗುವ ತನ್ಮೂಲಕ ದೇವರ ಬ್ರಹ್ಮಕುಂಭಾಭಿಷೇಕಾದಿಗಳಿಂದ ದೇವರ ಸಾನ್ನಿಧ್ಯ ಅಭಿವೃದ್ಧಿಯಾಗಿ ತನ್ಮೂಲಕ ಎಲ್ಲರಿಗೂ ಬೇಕಾದ ಸುಖ ಸೌಖ್ಯಾದಿಗಳು ಈ ಸ್ಥಳದಿಂದ ಈ ದೇವರ ಅನುಗ್ರಹದಿಂದ ಪ್ರಾಪ್ತಿಯಾಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ.
ನಮಸ್ಕಾರ. ಪೂಜ್ಯ ಕಾವಂದರಿಗೆ ಮೊದಲನಾಗಿ ನಾನು ಪ್ರಣಾಮಗಳನ್ನು ಸಲ್ಲಿಸಬಯಸ್ತೇನೆ. ಬರುವ ಮಾರ್ಚ್ 4, 5, 6ನೇ ತಾರೀಕಿಗೆ parika'ದ ಈ ದೇವಸ್ಥಾನದ bramhakalasa ನಡೆಯಲಿದ್ದು, ಇದರ ಪೂರ್ವಭಾವಿಯಾಗಿ ದೇವಸ್ಥಾನದಲ್ಲಿ ಅನೇಕ ಕಾಮಗಾರಿಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಕಾವಂದರ ಮಾರ್ಗದರ್ಶನದಂತೆ ಪೂಜ್ಯ ಹರ್ಷೇಂದ್ರ ಹೆಗ್ಡೆಯವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತಿದ್ದು, ಕೆರೆಯ ಆವರಣದ ಗೋಡೆ, ಅದೇ ರೀತಿ ದೇವಸ್ಥಾನದ ಗೋಪುರದ ಕಾಮಗಾರಿ, ಪೇಂಟಿಂಗ್ ಕಾಮಗಾರಿ, ಅದೇ ರೀತಿ ಇತರ ವಾಶ್ರೂಮ್ ಇದರದೆಲ್ಲ ಕಾರ್ಯಕ್ರಮ ನಡೀತಾ ಇದ್ದು, ಹೆಚ್ಚಿನ ಕಾಮಗಾರಿಗಳು ಈಗಾಗಲೇ ಪೂರ್ಣಗೊಂಡಿವೆ. ನಾವೆಲ್ಲರೂ ಈ ಪವಿತ್ರ ಕಾರ್ಯದಲ್ಲಿ ಭಾಗವಹಿಸೋಣ ಎಂದು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.